Hi friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಅಜಿತ್ ಭೂಮಿಗೆ ಫೋನ್ ಮಾಡ್ತಾನೆ, ಏನು ಮಾಡ್ತಿದ್ದಾಳೆ ನೋಡೋಣ ಅಂತ ಹೇಳಿಬಿಟ್ಟು. ಆಗ ಭೂಮಿ, ನಾನು ಸೀರೆ ಉಡೋದಕ್ಕೆ ಬಂದಿದ್ದೀನಿ, ಅಮ್ಮ ಬರೋ ನೆಂಟರ ಮುಂದೆ ಸೊಸೆ ಅಂದರೆ ಹೀಗಿರಬೇಕು ಅಂತ ತೋರಿಸ್ಬೇಕು ಅಂತ ಚೆನ್ನಾಗಿ ರೆಡಿಯಾಗಿ ಬಾ ಅಂತ ಹೇಳಿ ಕಳಿಸಿದ್ದಾಳೆ. ನಾನು ಅತ್ತೆ ಸೇರ್ಕೊಂಡು ಹಬ್ಬದ ಅಡುಗೆ ಮಾಡಿದ್ದೀವಿ, ಮನೆ ತುಂಬ ತೋರಣ ಎಲ್ಲ ಹಾಕಿದ್ದೀವಿ, ನೀವು ಬೇಗ ಬನ್ನಿ ಸಾಹೇಬ್ರೆ ಅಂತೆಲ್ಲ ಹೇಳ್ತಾಳೆ. ಸರಿ ಆಯಿತು, ನೀನು ಇಡೀ ದಿನ ಮನೇಲಿದ್ಯಲ್ಲ, ಅಪೇಕ್ಷಾ ಅಜ್ಜಿ ಏನು ಬೈದಿಲ್ವಾ ನಿನಗೆ ಅಂತ ಕೇಳ್ತಾರೆ. ಇಲ್ಲ, ಅವ್ರು ಯಾಕೆ ಬೈತಾರೆ ನನಗೆ, ಅವ್ರು ಬೈಲಿ ಅಂತ ನೀವು ಕಾಯ್ತಿದ್ರಾ ಅಂತ ಹೇಳ್ತಾರೆ. ಹಾಗೇನಿಲ್ಲ, ಸರಿ ಹೋಗಿ ನೀನು ರೆಡಿ ಆಗು ಅಂತ ಹೇಳಿ ಅಜಿತ್ ಫೋನ್ ಇಡ್ತಾನೆ. ಇವರಿಬ್ಬರು ಇವಳು ಖುಷಿಯಾಗಿದ್ದರೆ ಮೊದಲು ಖುಷಿ ಪಡೋ ವ್ಯಕ್ತಿನೇ ನಾನು, ಅವ್ರು ಬೈಲಿ ಅಂತ ನಾನು ಕಾಯ್ತೀನ ಅಂತ ಹೇಳಿಬಿಟ್ಟು ಅಜಿತ್ ಮಾತಾಡ್ಕೊಂಡು ಸುಮ್ಮನಾಗ್ತಾನೆ. ಇಲ್ಲಿ ಒಂದು ಮನಸ್ವಿನಿ ರಾಣಾ ಮತ್ತು ಸಾಕ್ಷಿನ ಕರ್ಕೊಂಡು ಬರ್ತಾಳೆ. ಅಷ್ಟೊತ್ತಿಗೆ ಇದೇ ಮನೆ ನಾನು ಪ್ಲೆಡ್ಜ್ ಮಾಡಬೇಕಾಗಿರೋದು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಾಕ್ಷಿ ಅಂತಾಳೆ. ಆಗ ಅಷ್ಟೊತ್ತಿಗೆ ಈ ಮನೆಯವ್ರು welcome ಮಾಡಿ ಯಾರೂ ಕಾಣಿಸ್ತಾನೆ ಇಲ್ವಲ್ಲ ಅಂತ ಹೇಳ್ಬಿಟ್ಟು ರಾಣಾ ಹೇಳಿದಾಗ ಅಷ್ಟೊತ್ತಿಗೆ ರಾಮ್ ಬರ್ತಾನೆ. ಓ ರಾಣಾ ಸರ್, welcome welcome. ಹಾಗೆ ಸಾಕ್ಷಿ ಬನ್ನಿ ನೀವು ಅಂತ ಹೇಳ್ಬಿಟ್ಟು welcome ಮಾಡ್ತಾನೆ. Welcome ಮಾಡ್ಕೊಂಡು ಕರ್ಕೊಂಡು ಹೋದ್ಮೇಲೆ ಮನೆಯವರೆಲ್ಲರೂ ಅವ್ರನ್ನ ನೋಡಿ ಖುಷಿ ಪಡ್ತಾರೆ. ಇವರು ಶ್ರವಣ್, ಇವ್ರು ಶ್ರವಣ್ ಮಗಳು, ಇವಳು ನನ್ನ ಮಗಳು, ಇವಳು ನನ್ನ ಹೆಂಡತಿ, ಇವ್ರು ನಮ್ಮ ಅತ್ತೆ ಅಂತ ಹೇಳ್ಬಿಟ್ಟು, ಆಮೇಲೆ ದೇವಿಯಾನಿ, ಇವ್ರು ದೇವಿಯಾನಿ ಅಂತಂತ ಹೇಳಿ ಪರಿಚಯ ಮಾಡ್ತಾರೆ. ನಮಸ್ಕಾರ ಮಾಡಿಬಿಟ್ಟು ಕೂತ್ಕೊಳ್ಳಿ, ನಿಂತ್ಕೊಂಡೇ ಇದ್ದೀರಾ ಅಂತ ಹೇಳ್ಬಿಟ್ಟು ಕೂರಿಸ್ತಾರೆ. ಸಾಕ್ಷಿ ಮತ್ತು ರಾಣ ಕೂತ್ಕೋತಾರೆ. ಇನ್ನು ಭೂಮಿ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ಭೂಮಿ ಬಾ ಅಂತ ಹೇಳಿ ಕರೀತಾರೆ. ಭೂಮಿ ಮೇಲಿಂದ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರಾಣಾಗೂ ಫೋನ್ ಬರುತ್ತೆ. ರಾಣನು ಎದ್ದು ಬರ್ತಾ ಇರ್ತಾನೆ ಮೆಟ್ಲ ಹತ್ರ. ಭೂಮಿ ಓಡೋಡ್ ಬಂದು ರಾಣಾಗೆ ಡಿಕ್ಕಿ ಹೊಡಿತಾಳೆ. ಸಾರಿ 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 ಅಂತ ಹೇಳ್ಬಿಟ್ಟು ರಾಣ ನೋಡಿ ತಿರುಗ್ತಾಳೆ. ಆದರೆ ರಾಣ ನೋಡಿದ ತಕ್ಷಣ, ನೀನೇ ಅಲ್ವಾ ಪುರುಷೋತ್ತಮ್ಗೆ ಶೂಟ್ ಮಾಡಿದ್ದು, ಕೊಲೆಗಡ್ಕ ನೀನು ಅಂತ ಹೇಳಿ ಬೈಯಕ್ಕೆ ಶುರು ಮಾಡ್ತಾಳೆ. ಆಗ ರಾಣ ಶಾಕ್ ಆಗ್ತಾನೆ, ದೇವ್ಯಾನಿ ಕೂಡ ತುಂಬ ಶಾಕ್ ಆಗ್ತಾಳೆ. ಆಗ ರಾಮ್ ಕೋಪ ಮಾಡ್ಕೋತಾನೆ, ಭೂಮಿ ಏನು ಹೇಳ್ತಿದ್ಯಾ, ಇವ್ರನ್ನ ರಾಮ್ ರಾಣಾ ಎಂಥ ರೆಪ್ಯೂಟೆಡ್ ಬಿಸ್ನೆಸ್ ಮ್ಯಾನ್ ಗೊತ್ತಾ, ಅವರನ್ನು ಹೀಗೆಲ್ಲ ಹೇಳ್ತಿದ್ಯಲ್ಲ ಅಂತ ಹೇಳ್ತಾರೆ. ಇಲ್ಲ ಮಾವ, ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ, ಅವ್ರು ನನ್ನ ಕಣ್ಣು ಯಾವತ್ತೂ ಸುಳ್ಳು ಹೇಳಲ್ಲ, ಇವರೇ ಶೂಟ್ ಮಾಡಿದ್ದು, ಇವನು ಕೊಲೆಗಡ್ಕ ಅಂತ ಹೇಳಿ ಬೈತಾಳೆ. ಆಗ Sakshi, what nonsense all this, ನಮ್ಮ ಅಪ್ಪಂಗೆ ಇವು ಅವಮಾನ ಮಾಡಬೇಕು ಅಂತಲೇ ಇವಳ ಈ ಥರ ಎಲ್ಲ ಮಾತಾಡ್ತಿದ್ದಾಳೆ, ಏನಿದು ಅಂತ ಹೇಳಿ ಬೈತಾಳೆ. ಆಗ ರಾಮ ಸಾರಿ ಸಾಕ್ಷಿ ಅಂತ ಹೇಳ್ಬಿಟ್ಟು ರಾಮ್ ಭೂಮಿಗೆ ಬೈತಾನೆ. ಏನು ಮಾತಾಡ್ತಾ ಇದೀಯಾ ನೀನು, ಇವರು ಇಷ್ಟು ಒಳ್ಳೆ ವ್ಯಕ್ತಿ, ಇವ್ರ ಬಗ್ಗೆ ಹೀಗೆಲ್ಲ ಹೇಳೋದಕ್ಕೆ ನಿಂಗೇನು ಅನ್ಸಲ್ವಾ ಅಂತ ಹೇಳ್ಬಿಟ್ಟು ಭೂಮಿಗೆ ಕೈ ಮಾಡೋಕೆ ಹೋಗ್ತಾನೆ. ಆಗ ಸಂಗೀತ ಅವರನ್ನು ತಡೆದು, ರೀ ಅವಳು ನಮ್ಮ ಸೊಸೆ ರೀ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಳೆ. ಆಗ ಅವಳು, ಇಲ್ಲ ಮಾವ, ನಾನು ಸುಳ್ಳು ಹೇಳ್ತಾ ಇಲ್ಲ, ನನ್ನ ಕಣ್ಗಳು ಯಾವತ್ತೂ ಸುಳ್ಳು ಹೇಳಲ್ಲ, ಇವರೇ ಶೂಟ್ ಮಾಡಿದ್ದು, ಕಾರು ಒಳಗಡೆ ಕೂತ್ಕೊಂಡು, ಇವ್ರ ಖಡ್ಗ ಇದೆ, ನನಗೆ ಸರಿಯಾಗಿ ನೆನಪಿದೆ ಅಂತ ಹೇಳ್ಬಿಟ್ಟು ಭೂಮಿ ಮತ್ತೆ ವಾದ ಮಾಡ್ತಾಳೆ. ಆಗ ಸಂಗೀತ, ಭೂಮಿ ಸುಮ್ಮನೆ ಇರು ಭೂಮಿ, ನಡಿ ನೀನು ನನ್ನ ಜೊತೆ ಒಳಗೆ ಬಾ ಅಂತ ಹೇಳಿ ಕರೀತಾರೆ. ಒಳಗಡೆ ಹೋದರೆ ಎಲ್ಲ ಸರಿ ಹೋಗಲ್ಲ ಅತ್ತೆ, ಇವನು ದೊಡ್ಡ ಕಳೆ ಕೊಳೆಗಡ್ಕ, ಇವನ ಜೊತೆ ನಮ್ಮ ವ್ಯವಹಾರ ಬೇಡ, ಯಾವುದೇ ಬಿಸ್ನೆಸ್ ಇವ್ರ ಜೊತೆ ಮಾಡಬೇಡಿ ಮಾವ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾಳೆ. ಆಗ ಸಾಕ್ಷಿ ಮತ್ತು ರಾಣಾ ಕೋಪ ಮಾಡಿಕೊಂಡು, ಇದೇನಿದು ನಮ್ಮ ಬಗ್ಗೆ ಹೀಗೆಲ್ಲ ಹೇಳ್ತಿದ್ದೀರಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾರೆ. ನಾವೇನೋ ಕೊಲೆ ಮಾಡೋಕ್ಕೆ ಹೋಗೋಣ ಅಂತ ಹೇಳಿ ರಾಣ ಹೇಳಿದಾಗ ಅವರು ಸಾರಿ ಸರ್, ನೀವು ತಪ್ಪಾಗಿ ತಿಳ್ಕೊಬೇಡಿ ಅಂತ ಹೇಳಿಬಿಟ್ಟು ಭೂಮಿಗೆ ಬುದ್ಧಿ ಹೇಳಕ್ಕೆ ಹೋಗ್ತಾರೆ. ಆದರೂ ಕೂಡ ರಾಣ ಕೋಪ ಮಾಡಿಕೊಂಡು ನಿಮಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿ ಆದಮೇಲೆ ನಾನು ನಿಮ್ಮ ಜೊತೆ ಬಿಸ್ನೆಸ್ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅಂತ ಹೇಳಿಬಿಟ್ಟು ಕೊಟ್ಟಿರೋ ದುಡ್ಡನ್ನು ವಾಪಸ್ ಕೊಡಿ ಅಂತ ಹೇಳಿಬಿಟ್ಟು ಹೋಗ್ಬಿಡ್ತಾರೆ ಅವರಿಬ್ಬರು. ಅದಾದಮೇಲೆ ಅಜಿತ್ ಬರ್ತಾ ಇರ್ತಾನೆ. ಅಜಿತ್ ಬಂದಾಗ ಆ ಕಾರ್ ಹೋಗುತ್ತೆ. ಯಾರಿದು ಈ ಕಾರು, ರಾಣ ಬಂದವರು ಇಷ್ಟು ಬೇಗ ಹೋಗ್ಬಿಟ್ರ, ಮನೆ ಮಗ ಪರಿಚಯ ಮಾಡಬೇಕು ಅಂತೆಲ್ಲ ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ಅನ್ಕೋತಾನೆ. ಹಾಗೆ ಸತ್ಯಾಗೆ ಫೋನ್ ಮಾಡ್ತಾನೆ. ಸತ್ಯಣ್ಣ ಎಲ್ಲಿದ್ದೀರಾ, ಮನ್ ನಿಮ್ಮ ಮನ ಮನೆ ಮಗ ಅಂತ ಹೇಳಿ ಪರಿಚಯ ಮಾಡಬೇಕು, ಇಲ್ಲಿ ಇರಬೇಕು ಅಂತ ಹೇಳಿದ್ರಲ್ಲ, ಎಷ್ಟೊತ್ತಾದರೂ ಬಂದಿಲ್ವಲ್ಲ ಅಂತ ಹೇಳಿ ಫೋನ್ ಮಾಡ್ತಾರೆ. ಸರಿ ಆಯಿತು, ನಾನು ಒಳಗಡೆ ಹೋಗ್ತೀನಿ ಈಗ ಅಂತ ಹೇಳಿಬಿಟ್ಟು ಅಜಿತ್ ಫೋನ್ ಇಟ್ಟು ಒಳಗಡೆ ಹೋಗ್ತಾ ಇರ್ತಾನೆ. ಇಲ್ಲಿ ಮನೆಯವರೇ ರಾಮ್ಗೆ ಆಘಾತ ಆಗಿರುತ್ತೆ. ಆಘಾತ ಆಗಿ ಅಯ್ಯೋ ನನ್ನ ಬಿಸ್ನೆಸ್ ಎಲ್ಲ ಹಾಳಾಗೋಯ್ತು, ಇನ್ಮೇಲೆ ನಾನು ಏನು ಮಾಡಲಿ ಅಂತ ಹೇಳಿ ಕುಸಿದು ಬೀಳ್ತಾನೆ. ಆಗ ಎಲ್ಲರೂ ಗಾಬರಿಯಾಗಿ ಓಡಿ ಬರ್ತಾರೆ. ಓಡಿ ಬಂದು ನೀರೆಲ್ಲ ಕೊಟ್ಟು ಸಮಾಧಾನ ಮಾಡ್ತಾರೆ. ಆಗ ಅಜ್ಜಿ ಕೋಪ ಮಾಡಿಕೊಂಡು ಇವಳಿಂದಾನೇ ಇಷ್ಟೆಲ್ಲ ಆಗಿರೋದು, ನಮ್ಮ ಮನೆನ ಸರ್ವನಾಶ ಮಾಡಿಬಿಟ್ರಲ್ಲ ಅಂತ ಹೇಳಿ ಬೈತಾಳೆ. ಆಗ ಅಜ್ಜಿ ಇಲ್ಲ ಮಾವ, ಒಳ್ಳೇದೇ ಆಯಿತು, ಅವ್ರು ನಮ್ಮ ಬಿಸ್ನೆಸ್ನ ಬಿಟ್ಟು ಹೋಗಿದ್ದು, ಅವ್ರ ಜೊತೆ ಬಿಸ್ನೆಸ್ ಮಾಡೋದು ಸರಿ ಇಲ್ಲ ಮಾವ, ಅವ್ರು ಸರಿ ಇಲ್ಲ ಅಂತ ಹೇಳಿ ಬೈತಾಳೆ. ಆಗ ಅಜ್ಜಿ ಅವರಿಗೆ ಹೊಡೆಯಕ್ಕೆ ಹೋಗ್ತಾರೆ. ಆಗ ಅಜಿತ್ ಬಂದ್ಬಿಟ್ಟು, ಅಜ್ಜಿ ಏನು ಮಾಡ್ತಾ ಇದ್ದೀರಾ ನೀವು, ಭೂಮಿ ಈ ಥರ ದೊಡ್ಡವರಾಗಿ ನೀವೇ ಈ ಥರ ತಾಳ್ಮೆ ಕಳ್ಕೊಂಡ್ರೆ ಹೇಗೆ ಅಂತ ಹೇಳಿಬಿಟ್ಟು ಅಜ್ಜಿಗೆ ಬೈತಾನೆ. ಅವಳು ಅಂಥ ತಪ್ಪೇನು ಮಾಡಿದ್ಲು, ನೀವು ಹೊಡೆಯುವಂಥ ತಪ್ಪು ಅವಳ್ದೇನಾಯಿತು ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜಿತ್ ಅಪ್ಪ ಅಜಿತ್ ಕೆನ್ನೆಗೆ ಎರಡು ಬಾರಿಸ್ತಾನೆ. ಆಗ ಇಷ್ಟೆಲ್ಲ ಆಗ್ತಾಯಿದ್ರು ನೀನು ಯಾವಾಗಲೂ ಹೆಂಡತಿ ಪರನೇ ವಹಿಸ್ಕೊಂಬರ್ತೀಯಲ್ಲ, ಇನ್ನು ಮುಗ್ದೋಯ್ತು, ಇನ್ಮೇಲೆ ಅವಳಿರಬೇಕು ನಾನಿರಬೇಕು ಅಂತ ಡಿಸೈಡ್ ಆಗಬೇಕು, ನಾಳೆ ಬೆಳಗ್ಗೆ ಆಗೋಷ್ಟರಲ್ಲಿ ಈ ಮನೇಲಿ ಒಂದು ಅವಳಿರ್ತಾಳೆ ಇಲ್ಲ ನಾನಿರ್ತಾಳೆ ಅಂತ ಹೇಳಿ ಕೋಪ ಮಾಡಿಕೊಂಡು ರಾಮ್ ಹೊರಟೋಗ್ಬಿಡ್ತಾನೆ. ಇವಳಿಂದ ಬಿಸ್ನೆಸ್ ಎಲ್ಲ ಹಾಳಾಯಿತು ಅಂತ ಹೇಳಿಬಿಟ್ಟು ಎಲ್ಲರೂ ಅವಳು ಇವಳಿಂದ ನಮ್ಮ ಮನೆಗೆ ನೆಮ್ಮದಿನೇ ಇಲ್ಲ ಅಂತ ಹೇಳಿ ಅಪೇಕ್ಷಾ ಬೈತಾಳೆ. ಮನಸ್ವಿನಿ, ನಾನೇನಾದರೂ ಅವರನ್ನು ಕರ್ಕೊಂಬಂದಿದ್ದೀನಿ ಅಂತ ಹೇಳ್ಕೊಂಡು ನೀನೇನಾದರೂ ಹೊಟ್ಟೆ ಕಿಚ್ಚು ಪಡ್ತಾ ಇದೆಯಾ, ಇದು ಹೊಟ್ಟೆ ಕಿಚ್ಚು ಪಡೋ ಟೈಮಲ್ಲ ಭೂಮಿ, ರಾಮ್ ಮಾಮನ ಬಿಸ್ನೆಸ್ ವಿಷಯ ಅಂತ ಹೇಳ್ತಾರೆ. ಆಗ ನೀ ಓ ಇದರಲ್ಲಿ ನೀನಾ ಇವ್ರನ್ನ ಕರ್ಕೊಬಂದಿದ್ದು, ಇದರಲ್ಲಿ ನೀನು ಶಾಮೀಲಾಗಿದೆಯಾ ಅಂತ ಹೇಳಿಬಿಟ್ಟು ಭೂಮಿ ಬೈತಾಳೆ. ಆಗ ಶ್ರವಣ್, ಭೂಮಿ ನಿನ್ನ ನಾಲ್ಗೆ ಮೇಲೆ ಹಿಡ್ತಾ ಇರಲಿ, ನನ್ನ ಮಗಳನ್ನ ಫ್ರಾಡು ಗೀಡು ಅಂದ್ರೆಲ್ಲ ಸರಿ ಇರಲ್ಲ ಅಂತ ಹೇಳಿಬಿಟ್ಟು ಬೈತಾನೆ. ಇಲ್ಲ ದೊಡ್ಡ ಸಾಹೇಬ್ರೆ, ಅವ್ನು ಸರಿ ಇಲ್ಲ, ಅವ್ನು ದೊಡ್ಡ ಕೊಲೆಗಡ್ಕ, ಅವನ ಜೊತೆ ಬಿಸ್ನೆಸ್ ಮಾಡೋದು ಸರಿ ಇಲ್ಲ ಅಂತ ಹೇಳಿ ಭೂಮಿ ಕೇಳ್ಕೊತಾಳೆ. ಆದರೆ ಯಾರೂ ಅವಳ ಮಾತನ್ನು ನಂಬೋದೇ ಇಲ್ಲ. ಆಗ ರಾಮ್, ನನ್ನ ಬಿಸ್ನೆಸ್ ಎಲ್ಲ ಹಾಳು ಮಾಡಿದ್ಲು ಇವಳು, ಇವಳು ಈ ಮನೇಲೇ ಇರೋದು ಬೇಡ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಅಜಿತ್ ಶಾಕ್ ಆಗ್ತಾನೆ, ಭೂಮಿಯಿಂದನೇ ರಾಣ ಮನೆಯಿಂದ ಹೊರಟೋಗ್ಬಿಟ್ನಾ, ಭೂಮಿ ಅಂಥದ್ದು ಏನು ಮಾಡಿದ್ಲು ಅಂತ ಹೇಳಿಬಿಟ್ಟು ಬೆ ಯೋಚನೆ ಮಾಡ್ತಾ ಇರ್ತಾನೆ. ರೂ ಭೂಮಿನ ರೂಮಿಗೆ ಕರ್ಕೊಂಡು ಹೋಗಿ ಆ ರಾಣ ಬಿಸ್ನೆಸ್ ಬೇಡ ಅಂತ ಹೇಳಿ ಬಿಟ್ಟು ಹೋಗುವಂಥದ್ದು ನೀನು ಎಂತ ಮಾಡಿದೆ? ಆ ಥರದ ತಪ್ಪು ಕೆಲಸ ನೀನೇನು ಮಾಡಿದೆ? ಮನೆಯವರೆಲ್ಲ ನಿನ್ನ ವಿರುದ್ಧ ತಿರುಗಿ ಬೀಳೋ ಹಾಗೆ ಅಂತ ಹೇಳಿಬಿಟ್ಟು ಅಜಿತ್ ಭೂಮಿಗೆ ಕೇಳ್ತಾನೆ. ಸಾಹೇಬ್ರೆ, ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ, ಆ ರಾಣ ಒಬ್ಬ ಕಲೆಗಡ್ಕ, ಅವನು ಪುರುಷೋತ್ತಮನ ಶೂಟ್ ಮಾಡಿದ್ದು ಅವನೇ. ಅವತ್ತು ಕಾರಲ್ಲಿದ್ದ ನನಗೆ ಗಾಬರಿಯಲ್ಲಿ ಅವನ ಮುಖ ಸರಿಯಾಗಿ ನೆನಪಿಗೆ ಬಂದಿಲ್ಲ, ಆದರೆ ನನಗೀಗ ಸರಿಯಾಗಿ ನೆನಪಿದೆ. ಅವನ ಮುಖ ನೋಡಿದ ತಕ್ಷಣ ನನಗೆ ನೆನಪಿಗೆ ಬಂದಿದೆ, ಅವನೇ ಶೂಟ್ ಮಾಡಿದ್ದು ಪುರುಷೋತ್ತಮನ. ಅವನ ಕೈಯಲ್ಲಿದೆಯಲ್ಲ ಖಡ್ಗ, ಅದೇ ಖಡ್ಗ. ಅವನ ಕಾರ್ ಒಳಗಡೆಯಿಂದ ಕೂತ್ಕೊಂಡು ಹೊರಗಡೆ ಕೈ ಹಾಕಿ ಶೂಟ್ ಮಾಡಿದ್ದಾನೆ. ನಾನು ಕರೆಕ್ಟಾಗಿ ನೋಡಿದ್ದೀನಿ, ಅವನೇ ಸಾಹೇಬ್ರೆ ಪುರುಷೋತ್ತಮನ ಶೂಟ್ ಮಾಡಿದ್ದು. ಅದನ್ನು ನಾನು ಹೇಳಿದರೆ ಯಾರೂ ನಂಬ್ತಾ ಇಲ್ಲ. ಅವನ ಜೊತೆ ಬಿಸ್ನೆಸ್ ಮಾಡೋದು ಬೇಡ, ಅವನು ತುಂಬ ಕೆಟ್ಟವನು ಸಾಹೇಬ್ರೆ, ಅವನೊಬ್ಬ ರೌಡಿ, ಅಂಥ ಕೊಲಗಡ್ಕನ ಜೊತೆ ನಮ್ಮ ಮಾವ ಯಾಕೆ ಬಿಸ್ನೆಸ್ ಮಾಡಬೇಕು? ಇದನ್ನೆಲ್ಲ ನಾನು ಹೇಳಿದರೆ ನನ್ನನ್ನು ಯಾರೂ ನಂಬ್ತಾ ಇಲ್ಲ ಸಾಹೇಬ್ರೆ, ನೀವಾದರೂ ಹೇಳಿ ಅಂತ ಹೇಳಿಬಿಟ್ಟು ಭೂಮಿ ಅಜಿತ್ಗೆ ಹೇಳ್ತಾಳೆ. ಆಗ ಅಜಿತ್, ಏನೋ ಅವನ ರಾಣ ಅಂದರೆ ರಾಣನ ಶೂಟ್ ಮಾಡಿದ್ದು, ಇದು ಹೇಗೆ ಸಾಧ್ಯ ಅಂತ ಹೇಳಿಬಿಟ್ಟು ಅಜಿತ್ ಶಾಕ್ ಆಗ್ತಾನೆ. ಅಜಿತ್ ಇದರ ಹಿಂದಿನ ಕೇಸ್ನ ತನಿಖೆ ಮಾಡ್ತಾನೆ. ರಾಣಾನೇ ಶೂಟ್ ಮಾಡಿದ್ದಂತ ಹೇಳಿ ಗೊತ್ತಾಗುತ್ತಾ, ಅಥವಾ ರಾಮ್ ಮತ್ತೆ ಹೋಗಿ ಅವನ ಜೊತೆ ಬಿಸ್ನೆಸ್ಗೆ ರಿಕ್ವೆಸ್ಟ್ ಮಾಡ್ತಾನ, ರಾಣ ಇದಕ್ಕೆ ಒಪ್ಕೋತಾನ, ಏನಾಗುತ್ತೆ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.